ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು 17ನೇ ತಾರೀಕಿಂದ ಏನು ಮೊದಲನೇ ಮ್ಯಾಚ್ ಆಗ್ತಿದೆ KKRಗೆ, ಅಲ್ಲಿ ಓವರ್ಸೀಸ್ ಪ್ಲೇಯರ್ಸ್ಗಳು ಒಂಥರ ದೊಡ್ಡ ಡೌಟ್ಫುಲ್ ಅಥವಾ ತೊಂದರೆ ಇದೆ ಅಂತಲೇ ಹೇಳ್ಬೋದು ನಮ್ಮ RCB. ಯಾಕಪ್ಪ ಅಂತ ಹೇಳಿದ್ರೆ, ಯಾರ್ಯಾರು ಓವರ್ಸೀಸ್ಗಳು ಫಿಟ್ ಇದ್ದಾರೆ, ಅದೇ ರೀತಿಯಾಗಿ ಅವ್ರಿಗೆ ತಮ್ಮ ನ್ಯಾಷನಲ್ ಟೀಮಿಂದ ಎಷ್ಟು ಜನರಿಗೆ ಕರೆಗಳು ಬಂದಿವೆ ಅಂದ್ರೆ ಅವರವರ ನ್ಯಾಷನಲ್ ಪಾರ್ಟಿಗೆ ಯಾರ್ಯಾರು ಜಾಯಿನ್ ಆಗ್ತಾರೆ, ಅದೇ ರೀತಿ ಬೇರೆ ಬೇರೆ ಸೀರೀಸ್, ಅದೇ ರೀತಿ WTC ಫೈನಲ್ಗಳೆಲ್ಲ ಬರ್ತಿರೋದ್ರಿಂದ ಅದಕ್ಕಾಗಿ ಯಾವ್ಯಾವ ಪ್ಲೇಯರ್ಸ್ಗಳು ಅನ್ಅವೈಲೇಬಲ್ ಆಗಿ ಇರ್ತಾರೆ, ನಮ್ಮ RCBಗೆ ಯಾರು ಸಿಗ್ತಾರೆ ಎಲ್ಲವನ್ನ ನಿಮಗೆ ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಮೊದಲೇದಾಗಿ ಹೋಗೋದಾದ್ರೆ ಜಾಶ್ ಹೇಜಲ್ವುಡ್ ಕಡೆ ತೆಗೆದುಕೊಳ್ಳೋಣ. ಎಸ್, ಇವ್ರಿಗೆ WTC final ಕಡೆ ಒಂದಾದ್ರೆ ಇವ್ರದ್ದಂತೂ ಆಸ್ಟ್ರೇಲಿಯಾ ಸ್ಕ್ವಾಡ್ ಕೂಡ ಅನೌನ್ಸ್ ಆಗಿದೆ. WTC final ಅಲ್ಲಿ ಇವ್ರ ಸ್ಕ್ವಾಡ್ ಅಲ್ಲಿ ಕ್ಯಾಮರನ್ ಗ್ರೀನ್, ಅದೇ ರೀತಿಯಾಗಿ ಜಾಶ್ ಹೇಜಲ್ವುಡ್ ಅವರು ಇಬ್ರು ಕೂಡ ಕಂಬ್ಯಾಕ್ ಮಾಡಿರೋದ್ರಿಂದ, ಅಂದ್ರೆ ನ್ಯಾಷನಲ್ ಟೀಮ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, ನೀವು ಎಲ್ಲಿ ತನಕ ಬೇಕಾದ್ರೆ ಆಟಾಡಿ, ಒಟ್ನಲ್ಲಿ WTC final ಇಲ್ಲಿ ಇರ್ಬೇಕು ಅಷ್ಟೇ, ಬಿಟ್ರೆ ಮತ್ತೇನಿಲ್ಲ ಆಸ್ಟ್ರೇಲಿಯನ್ ಕ್ರಿಕೆಟ್ ಬೋರ್ಡ್ ಹೇಳೋದು. ಅದಕ್ಕಾಗಿ ಜಾಶ್ ಹೇಜಲ್ವುಡ್ ಅವರು ನನ್ನ ಪ್ರಕಾರ ಇವಾಗ ಲೈಕ್ಲಿ ಟು ಬಿ ಅವರು IPL ಆಟ ಆಡೋದು ಸಿಕ್ಕಾಪಟ್ಟೆ ಡೌಟ್ಫುಲ್ ಹಾಕೊಂಡಿದ್ದೆ. ಡೌಟ್ಫುಲ್ ಎಲ್ಲ ಒಂಥರ 100% ಆಟ ಆಡಲ್ಲ 100% ಅನ್ನಿಸುತ್ತೆ. ಏನಾದ್ರು ಒಂದು 2ರಿಂದ 3 ಮ್ಯಾಚಸ್ ಆಟ ಆಡಿದ್ರು ಕೂಡ ಮತ್ತೆ ಇಂಜುರೀಸ್ ಏನಾದ್ರು ಬರ್ಬೋದು ಅಂತ ಹೇಳ್ಕೊಂಡು WTC final ಅವ್ರಿಗೆ ಮೇನ್ ಆಗಿ ಇಂಪಾರ್ಟೆಂಟ್ ಆಗತ್ತೆ. ಅದಕ್ಕಾಗಿ ನನ್ನ ಪ್ರಕಾರ ಅವರು ಇಲ್ಲಿ RCB team ನ ಕ್ಯಾಂಪ್ ನ ಜಾಯಿನ್ ಆಗಲ್ಲ, ಮತ್ತೆ ರೀಜಾಯ್ನ್ ಆಗಲ್ಲ, ಒಟ್ಟಿನಲ್ಲಿ ಇರ್ತಾರೆ ಅಷ್ಟೇ ಬಿಟ್ಟರೆ ನೆಕ್ಸ್ಟ್ ಅಲ್ಲಿ ಸೀದಾ WTC final practice ಸೆಷನ್ಗಳು ಇನ್ಕ್ಲೂಡ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ ಆಸ್ಟ್ರೇಲಿಯನ್ ಕ್ರಿಕೆಟ್ ಬೋರ್ಡ್ಗೆ. ಅದಕ್ಕಾಗಿ ಜಾಶ್ ಹೇಜಲ್ವುಡ್ ಅವರು ಮೇನ್ ಇಂಪ್ಯಾಕ್ಟ್ ಆಗಿ ಬೀಳ್ತಾರೆ ನಮ್ಮ RCBಗೆ. ಯಾಕಪ್ಪ ಅಂತ ಹೇಳಿದ್ರೆ ಇವರೇ ಮೇನ್ ಆಗಿ ಓವರ್ ಗಳನ್ನ ಕಡಿತ, ಅಂದ್ರೆ ಎಕಾನಮಿಕಲ್ ಬೌಲರ್ ಹಾಕೊಂಡಿರೋದು. ಅದೇ ರೀತಿ ಪರ್ಪಲ್ ಕ್ಯಾಪ್ ಹೋಲ್ಡರ್ ಕೂಡ ನಮ್ಮ RCB ಪರವಾಗಿ ಹೈಯೆಸ್ಟ್ ವಿಕೆಟ್ ಟೇಕರ್ ಕೂಡ ಇವರೇ ಆಗಿದ್ದು. ಅದಕ್ಕಾಗಿ ಇವಾಗ ಸ್ವಲ್ಪ ಬ್ಯಾಕ್ ಫೈರ್ ಆಗೋದಂತೂ 100% ಹೌದು ನಮ್ಮ RCBಗೆ ಜಾಶ್ ಹೇಜಲ್ವುಡ್ ಅವರು ಇಂಜುರಿ ಆಗಿರೋದಕ್ಕೆ. ನನ್ನ ಪ್ರಕಾರ ಅವರು 100% ಜಾಯಿನ್ ಆಗಲ್ಲ ಮತ್ತೆ ನಮ್ಮ RCBಗೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ಸೆಕೆಂಡ್ ಪ್ಲೇಯರ್ ಹಾಕೊಂಡು ನಾನು ಫಿಲ್ ಸಾಲ್ಟ್ ಅವ್ರನ್ನ ಇಟ್ಕೊಳ್ತೇನೆ. ಫಿಲ್ ಸಾಲ್ಟ್ ಅವ್ರದ್ದು ಒಂದು ದೇವರ ಒಂದು ಕಣ್ಣು ಬಿಟ್ಟದೇನಪ್ಪ ಅಂತ ಹೇಳಿದ್ರೆ, ಇವ್ರನ್ನು ಇಂಗ್ಲೆಂಡ್ ಸ್ಕ್ವಾಡ್ ಅಲ್ಲಿ ಸೆಲೆಕ್ಷನ್ ಒಂದು ಮಾಡ್ಲಿಲ್ಲ. ಹ್ಯಾರಿ ಬ್ರೂಕ್ ಅವರ ಕ್ಯಾಪ್ಟನ್ಸಿಲಿ ಫಿಲ್ ಸಾಲ್ಟ್ ಅವರು ಆಟ ಆಡ್ತಿಲ್ಲ. ಒಟ್ನಲ್ಲಿ ಫಿಲ್ ಸಾಲ್ಟ್ ಅವರು ಇಂಗ್ಲೆಂಡ್ ಟೂರ್ಗೊಂದು ಅಲ್ಲಿ ಸೆಲೆಕ್ಷನ್ ಒಂದು ಆಗ್ಲಿಲ್ಲ. ಮತ್ತೆ ಇವ್ರಿಗೆ ಇಂಜುರಿ ಕೂಡ ಕಂಬ್ಯಾಕ್ ಆಗ್ಲಿಕ್ಕೆ ಸಿಕ್ಕಾಪಟ್ಟೆ ಟೈಮ್ಗಳು ಸಿಕ್ತು, ಒಂದು ತಿಂಗಳ ಮಟ್ಟಿಗೆ ಇವರಿಗೆ ಟೈಮ್ಗಳು ಸಿಕ್ತು ಅಂತಾನೆ ಹೇಳ್ಬೋದಾಗಿದೆ ಫಿಲ್ ಸಾಲ್ಟ್ ಅವ್ರಿಗೆ. ಅದಕ್ಕೆ ನನ್ನ ಪ್ರಕಾರ ಇವರೊಬ್ರು ಓಪನಿಂಗ್ ಜೋಡಿಲಿ 100% ಶೂರ್ ಆಗಿ ಪ್ಲೇಯಿಂಗ್ 11 ಅಲ್ಲಿ ಇರುವಂತ ಪ್ಲೇಯರ್ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಮತ್ತೆ ಇವ್ರದ್ದು ಕೂಡ ಬ್ಯಾಟಿಂಗ್ ಸ್ಟ್ರೆಂತ್ ಕೂಡ ಸಿಕ್ಕಾಪಟ್ಟೆ ಇದೆ. ಜಾಶ್ ಹೇಜಲ್ವುಡ್ ಅವ್ರದ್ದು ಲೀಗಲ್ ಬಿಟ್ರೆ ಮತ್ತೆ ಎಲ್ಲ ಕೂಡ ಒಂಥರ ಫಿಟ್ ಟು ಇಲ್ಲಿ ಆಟ ಆಡ್ಲಿಕ್ಕೆ RCB ಕಡೆ ಸ್ವಲ್ಪ ಫಿಟ್ ಇದ್ದಾರೆ. ಆದ್ರೆ ಮೇನ್ ಆಗಿ ಇಂಪ್ಯಾಕ್ಟ್ ಬೀರುವಂತ ಜಾಶ್ ಹೇಜಲ್ವುಡ್ ಅವರು ಇಲ್ಲ ಅಂತ ಹೇಳುದು ಸ್ವಲ್ಪ ತಲೆ ಗುಂಗಾಗ್ತಾ ಇದೆ ಅಂತಾನೆ ಹೇಳ್ಬೋದಾಗಿದೆ. ಮತ್ತೆ ನನ್ನ ಪ್ರಕಾರ ಜಾಶ್ ಹೇಜಲ್ವುಡ್ ಇಲ್ಲದೆ ಇದ್ರು ಕೂಡ ಫಿಲ್ ಸಾಲ್ಟ್ ಅವ್ರದ್ದೊಂದು ಅಂದ್ರೆ ಸ್ವಲ್ಪ ಪಾಸಿಟಿವ್ ನ್ಯೂಸ್ಗಳು ಬರ್ತಾ ಇದೆ ನಮ್ಮ RCB ಪರವಾಗಿ. ಇವರು ಕೂಡ ನಮ್ಮ RCBಗೆ ಆಡ್ತಾರೆ ಮ್ಯಾಚಸ್ ಗಳನ್ನ. ಇವ್ರು ಮೇನ್ ಆಗಿ ಓಪನಿಂಗ್ ಅಲ್ಲಿ ಸ್ಟ್ರೆಂತ್ ತಂದು ಕೊಡ್ತಾರೆ ಅಂತಾನೆ. ಫಿಲ್ ಸಾಲ್ಟ್ ಅವರು ಇದ್ದಾರೆ ಅಂತ ಹೇಳಿದ್ರೆ ಒಂಥರ ಹೊಡಿಬಡಿ ಆಟವನ್ನು ಆಟ ಆಡುವಂತ ಪ್ಲೇಯರ್ ಅಂತ ಅನಿಸ್ತದೆ. ಅದಕ್ಕಾಗಿ ನಮ್ಮ RCB Phil Salt ಅವರು 100% ಸ್ಟ್ರೆಂತ್ ನ ತಂದು ಕೊಡ್ತಾರೆ. ನೆಕ್ಸ್ಟ್ ಅಲ್ಲಿ ರೋಮಿಯೋ ಶೆಫರ್ಡ್. ಎಸ್, ರೋಮಿಯೋ ಶೆಫರ್ಡ್ ಬಗ್ಗೆ ಕೂಡ ಸಿಕ್ಕಾಪಟ್ಟೆ ನ್ಯೂಸ್ ಗಳು ಬರ್ತಾ ಇತ್ತು, ವೆಸ್ಟ್ ಇಂಡೀಸ್ ನ ನ್ಯಾಷನಲ್ ಟೀಮ್ಗೆ ಹೋಗ್ಬೇಕು ಹೋಗ್ಬೇಕು ಅಂತ. ಅದು ಕೂಡ ನನ್ನ ಪ್ರಕಾರ ಪ್ಲೇ ಆಫ್ಸ್ ಹತ್ರ ನನ್ನ ಪ್ರಕಾರ ಇವರು ಕೂಡ ಜಾಯಿನ್ ಆಗ್ತಾರೆ ಅನ್ನೋ ಅನಿಸ್ತಿದೆ. ಅದು ಕೂಡ ವೆಸ್ಟ್ ಇಂಡೀಸ್ ನ ಸ್ಕ್ವಾಡ್ ಅಷ್ಟೊಂದೇನು ಬರ್ಲಿ ರೋಮಿಯೋ ಶೆಫರ್ಡ್ ಅವ್ರ ನನ್ನ ಪ್ರಕಾರ ಜಾಯಿನ್ ಆಗೋದ್ರ ಬಗ್ಗೆ ಇನ್ನೂ ಕೂಡ ರಿಪೋರ್ಟ್ಸ್ ರಿಮೋರ್ಟ್ಸ್ ಗಳು ಇನ್ನೂ ಹೊರದಾಡ್ತಾ ಏನ್ ಇಲ್ಲ. ಅದಕ್ಕೆ ರೋಮಿಯೋ ಶೆಫರ್ಡ್ ಅವ್ರ ನನ್ನ ಪ್ರಕಾರ ಅವೈಲೇಬಲ್ ಆಗಿರ್ತಾರೆ IPLಗೂ ಕೂಡ. ಏನು ಜೂನ್ 3ನೇ ತಾರೀಕು ತನಕ ಕೂಡ ಫೈನಲ್ ಇದೆ, ಅಲ್ಲಿ ತನಕ ಕೂಡ ಅವೈಲೇಬಲ್ ಆಗಿರ್ತಾರೆ. ಆದ್ರೂ ಕೂಡ ಜಾಶ್ ಹಜರ್ವುಡ್ ಅವ್ರದಂತೂ 100% ಹೌದು, ಅವರಂತೂ ಬರಲ್ಲ, ರೀಜನ್ ಆಗಲ್ಲ. ಆದ್ರೆ ರೋಮಿಯೋ ಶೆಫರ್ಡ್ ಅವ್ರು ನಾನು ನಂಬ್ಲಿಕ್ಕೆ ಬರಲ್ಲ. ಒಂದ್ ಕಡೆ ಜಾಯಿನ್ ಆದ್ರೂ ಆಗ್ಬೋದು ಅಥವಾ ಆಗದೆ ಇದ್ರೂ ಇರ್ಬೋದು. ಅವ್ರದ್ದು ಒಂದ್ ಕಡೆ ತೂಗುಯಾಲೆ ತರ ಇದೆ ಅಂತಾನೆ ಹೇಳ್ಬೋದು ರೋಮಿಯೋ ಶೆಫರ್ಡ್ ಅವ್ರದ್ದು. ಏನ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ RCB ಇವ್ರು ಮೇನ್ ಆಗಿ ಬೇಕಾಗುತ್ತೆ. ಬೌಲಿಂಗ್ ಇಂದ ಕಾಂಟ್ರಿಬ್ಯೂಷನ್, ಅದೇ ರೀತಿಯಾಗಿ ಬ್ಯಾಟಿಂಗ್ ಇಂದ ಕೂಡ ಮೇನ್ ಆಗಿ ಕಾಂಟ್ರಿಬ್ಯೂಷನ್, ಫಿನಿಶಿಂಗ್ ಟಚ್ ನ ಕೊಡೋದ್ರಿಂದ 100% ಇವ್ರು ಬೇಕೇ ಬೇಕಾಗತ್ತೆ ಅಂತ ಅನ್ನಿಸ್ತಾ ಇದೆ. ಜೋಕೋ ಬೆತ್ತಲ್, ಎಸ್, ನೆಕ್ಸ್ಟ್ ಅಲ್ಲಿ ಬರೋದು ಜೋಕೋ ಬೆತ್ತಲ್ ಅವರು ಕೂಡ ಮೇನ್ ಆಲ್ರೌಂಡರ್ ಆಗಿರೋದ್ರಿಂದ ಸ್ಪಿನ್ನರ್, ಅದೇ ರೀತಿಯಾಗಿ ಬ್ಯಾಟರ್ ಮೇನ್ ಆಗಿ ಫಿಲ್ ಸಾಲ್ಟ್ ಅವರ ಬದಲಾಗಿ ಇವ್ರನ್ನ ಕರೆಸ್ಕೊಂಡು ನಮ್ಮ RCB opening ಜೋಡಿಲಿ ಫಸ್ಟ್ 50ನ ಟಾಟಾ IPL ನ ಫಸ್ಟ್ 50ನ ಇವರು ಸಾಧಿಸಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ನನ್ನ ಪ್ರಕಾರ ಜೋಕೋ ಬೆತ್ತಲ್ ಅವರು ನನ್ನ ಪ್ರಕಾರ ಇಂಗ್ಲೆಂಡ್ ಟೂರಲ್ಲಿ ಸೆಲೆಕ್ಟ್ ಆಗ್ಲಿಲ್ಲ. ನಾನು ನೋಡಿದ ಮಟ್ಟಿಗೆ ಸೆಲೆಕ್ಟ್ ಆಗ್ಲಿಲ್ಲ, ಎಲ್ಲ ಯಂಗ್ಸ್ಟರ್ಸ್ ಗಳೇ ಇದ್ದದ್ದು ಬಿಟ್ರೆ. ಜೋಕೋ ಬೆತ್ತಲ್ ಸೆಲೆಕ್ಷನ್ ಆದ್ರೂ ಕೂಡ ನನ್ನ ಪ್ರಕಾರ ಆಟ ಆಡೋದು ನನ್ನ ಪ್ರಕಾರ ಡೌಟ್ಫುಲ್ ಹಾಕೊಂಡಿದ್ದೆ ಇಂಗ್ಲೆಂಡ್ಗೆ. ನಮ್ಮ RCB ಪರವಾಗಿ ಆಟ ಆಡ್ತಾರೆ. ಫಿಲ್ ಸಾಲ್ಟ್ ಅವ್ರು ಏನಾದ್ರು ಕಂಬ್ಯಾಕ್ ಮಾಡಿದ್ರೆ ನನ್ನ ಪ್ರಕಾರ ಇವರು ಕೂಡ ಕೂತ್ಕೊಳ್ಬೇಕಾಗುವ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ. ಮೇನ್ ಆಗಿ ನೆಕ್ಸ್ಟ್ ಅಲ್ಲಿ ಏನಪ್ಪಾ ಅಂತ ಹೇಳಿ ಕ್ಯಾಪ್ಟನ್ ಆಗಿರುವಂತ ರಜತ್ ಅವರು ಕೂಡ ಫಿಂಗರ್ ಇಂಜುರಿಯಿಂದ ಅವರು ಹೇಳಿರೋ ಪ್ರಕಾರ ಸ್ವಲ್ಪ ಕಮ್ಬ್ಯಾಕ್ ಮಾಡ್ಬೇಕಾಗಿದೆ. ಆದ್ರೂ ಕೂಡ ರಜತ್ ಅವರು ಮೇನ್ ಆಗಿ ಇಂಪ್ಯಾಕ್ಟ್ ಬೀರೋದ್ರಿಂದ ಕ್ಯಾಪ್ಟನ್ಸಿ ವೈಸ್ ನೋಡ್ತಾರೆ. ಕ್ಯಾಪ್ಟನ್ಸಿ ಅಂತೂ 100% ಎಫರ್ಟ್ ನ ಹಾಕಿರುವಂತ ಪ್ಲೇಯರ್ಸ್ ಗಳು. ಈ ಬಾರಿ ಅವ್ರ ಕ್ಯಾಪ್ಟನ್ಸಿಲಿ ಈ ಬಾರಿ ನಮ್ಮ RCB ಒಂಥರ ತಕ್ಕ ಮಟ್ಟಿಗೆ ಮೇಲ್ಗಡೆ ಬಂದು ನಿಂತ್ಕೊಂಡಿದೆ ಟಾಪ್ ಅಲ್ಲಿ. ಅದಕ್ಕೆ ನಮ್ಮ RCB Rajat Patidar ಅವರು ಕೂಡ ಪ್ಲೇ ಆಫ್ಸ್ ಅಲ್ಲಿ ಅಂತೂ 100% ಇಂಪ್ಯಾಕ್ಟ್ ನ ಬೀರ್ತಾರೆ. ಇವಾಗ ಅವರು ಕೂಡ ಕಮ್ ಬ್ಯಾಕ್ ಗೆ ಸಿಕ್ಕಾಪಟ್ಟೆ ಟೈಮ್ಸ್ ಗಳು ಸಿಕ್ಕಿರೋದ್ರಿಂದ ಅವ್ರಿಗೂ ಕೂಡ ಅಲ್ಲಿಂದ ಇಲ್ಲಿ ರಿಟರ್ನ್ ಆಗ್ಲಿಕ್ಕೆ ಸಿಕ್ಕಾಪಟ್ಟೆ ಟೈಮ್ಗಳು ಸಿಕ್ಕಿದೆ. ಅವರು ಕೂಡ ನನ್ನ ಪ್ರಕಾರ ಇಂಜುರಿಯಿಂದ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ನೆಕ್ಸ್ಟ್ ಅಲ್ಲಿ ಲುಂಗಿ ಎಂಗಿಡಿ ಅವ್ರನ್ನೊಂದು ತೆಗೆದುಕೊಂಡ್ರೆ ಟೀಮ್ ಡೇವಿಡ್ ಅವರಂತೂ 100% ಆಟ ಆಡ್ತಾರೆ. ಲುಂಗಿ ಎಂಗಿಡಿ ಅವರೊಂದು ಸೌತ್ ಆಫ್ರಿಕಾ ಸ್ಕ್ವಾಡ್ ಅಲ್ಲಿ ಏನಾದ್ರು ಸೆಲೆಕ್ಷನ್ ಆದ್ರೆ ಅವರು ಕೂಡ ಅಲ್ಲಿ ಹೋಗುವ ಸಾಧ್ಯತೆ ಇದೆ. ನನ್ನ ಪ್ರಕಾರ ಅವ್ರು ಹೋಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ 4 ಪೇಸ್ ಅಟ್ಯಾಕ್ ಹಾಕೊಂಡಿದೆ ರಬಾಡ, ಯಾನ್ಸನ್, ಅದೇ ರೀತಿಯಾಗಿ ಎಲ್ಲ ಪೇಸರ್ಸ್ ಕೊಟ್ರೇಜ್ ಅವ್ರದ್ದೆಲ್ಲ ಮೇನ್ ಆಗಿ ಪೇಸ್ ಅಟ್ಯಾಕ್ ಆಗಿರೋದ್ರಿಂದ ಸೌತ್ ಆಫ್ರಿಕಾದಲ್ಲಿ ನನ್ನ ಪ್ರಕಾರ ಅವರು ಕೂಡ ರಿಟರ್ನ್ ಆಗಲ್ಲ WTC ಅಂತ ಅನಿಸ್ತಾ ಇದೆ. ನಮ್ಮ RCBಗೆ ಮೇನ್ ಆಗಿ ಜಾಶ್ ಹಜರ್ವುಡ್, ಅದೇ ರೋಮೇಶ್ ಶೆಫರ್ಡ್ ಅವರು ಇವರಿಬ್ಬರು ಬೇಕಾದವರೇ ನನ್ನ ಪ್ರಕಾರ ಸ್ವಲ್ಪ ಡೌಟ್ಫುಲ್ ಹಾಕೊಂಡು ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದೇ ನಮ್ಮ RCBಗೆ ತೊಂದರೆ ಹಾಕೊಂಡಿರೋದು. ಇದಿಷ್ಟು ನಮ್ಮ RCBಗೆ ಓವರ್ಸೀಸ್ಗಳ ತೊಂದರೆ ಎಲ್ಲೆಲ್ಲಿದೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ಈ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಕನ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.